ಮಂಡ್ಯದಲ್ಲಿ ಬನಿಯನ್ ಹಾಕೊಂಡೇ ಇರೋದು.
ಹಾ
ಬನೀನು ಪಟಾಪಟಿ ಚಡ್ಡಿ.
ನೀವ್ ಯಾವ ಸಿಟಿಗೆ ಹೋದ್ರು ಬನಿಯನಲ್ಲೇ ತಿರ್ಗಾಡ್ತಾ ಇರ್ತಾರೆ ನೋಡಿ, ಚಡ್ಡಿ ಮತ್ತು ಬನಿಯನಲ್ಲೇ ತಿರ್ಗಾಡ್ತಾ ಇರ್ತಾರೆ.
ಹಾ ಹಾ ಹಾ
ಇವನು ಅಲ್ಲಿ ಒಳಗಡೆ ಇದ್ದಾನೆ ಅಂತ ಏನು ಸೋಕಿ ಮಾಡಕ್ ಹೋಗಿಲ್ಲ ಅವನು.
ಹಾ ಹಾ.
ಸೋಕಿ ಮಾಡೋರು ಬಟ್ಟೆ ಹಾಕೊಂಡು ನಾವು ಯಾವಾಗ್ಲೂ ಹಿಂಗೆ ಬನಿಯನಲ್ಲೇ ಟಿವಿಲಿ ತೋರ್ಸ್ಕೋಬೇಕಾಗೈತೆ, ಅದಕ್ಕೋಸ್ಕರ ಮಾತಾಡ್ತಿದ್ದಾನೆ.
ಹಾ
ಮತ್ತೆ ಆ ಹುಡುಗಿ ರೀಶಾನು ಕೂಡ.
ಅವನು ಗೇಮ್ ಆಡಿ ಅವನ ಸ್ವಂತ ಇದರಿಂದ ತೋರ್ಸ್ಕೊಳಕ್ ಆಗ್ತಾ ಇಲ್ಲ, ಇನ್ನೊಬ್ರನ್ನ ಈ ಆಳಿಸಿ ತೋರ್ಸ್ಕೊಳಕ್ಕೋಸ್ಕರ ಮಾತಾಡ್ತಾ ಇದ್ದಾನೆ ಹೊರತು ಅವನ್ ಸ್ವಂತ ಇದರಿಂದ ಅವನು ಆಟ ಆಡ್ತಾ ಇದ್ದಾನೆ.
ಹಾ. ನೋಡ್ತೀರಾ ತಾವು?
ನೋಡ್ತೀವಿ ಸರ್.
ಓಕೆ, ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ ಯಾರು ಮೊದಲನೇದಾಗಿ?
ಗಿಲ್ಲಿ ಸರ್.
ಗಿಲ್ಲಿ.
ಹೌದು,
ಯಾಕೆ ಗಿಲ್ಲಿ ಇಷ್ಟ ಆಗ್ತಾನೆ?
ಗಿಲ್ಲಿ ಬಿಟ್ರ?
ಗಿಲ್ಲಿ ಹೊರಗಡೆ ಹೆಂಗಿದ್ದ ಹಂಗೆ ಇದ್ದಾನೆ ಬಿಗ್ ಬಾಸ್ ಅಲ್ಲಿ.
ಹಾ
ಇನ್ನು ಕೆಲವರು ಅವನ ವಿರುದ್ಧ ಹೇಳ್ಕೊಂಡು ಮಾತಾಡ್ತಾ ಇದಾರೆ.
ಹಾ
ಎಷ್ಟು 3 ವೀಕ್ ಹೆಂಗಿದ್ರು ಈಗ ಹಂಗಿಲ್ಲ ಅವರು.
ಹಾ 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 ಹಾ.
ಅಬ್ಸರ್ವ್ ಮಾಡಿ.
ಓಕೆ.
ಈಗ ಇವನು ಯಾವಾಗ ಸ್ಟ್ರಾಂಗ್ ಇದ್ದಾನೆ ಅಂತ ಹೊರಗಡೆ ಹೋದಾಗೆಲ್ಲ ಹೇಳಿದ್ರು, ಹೊರಗಡೆ ಗೊತ್ತಾಯ್ತು.
ಹಾ
ಅದಾದ್ಮೇಲೆ ಅವ್ರು ಉಲ್ಟಾ ಹೊಡಿತಾ ಇದಾರೆ.
ಓಕೆ,
ಗಿಲ್ಲಿ ಮೊದಲನೇ ವೀಕ್ ಹೆಂಗಿದ್ದ ಈಗಲೂ ಅದೇ ಹಂಗೆ ಇದ್ದಾನೆ.
ಅದೇ ತರ ಇದ್ದಾನೆ.
ಅವನ್ನ ಹಿಂದೆ ಇದ್ ಮಾಡ್ಬೇಕು ಅಂತ ಹೇಳಿ ಇವರು ಎಲ್ಲ ಅವನು ತಿರುಬಣ.